Moral mitra.
ಕತೆ: ಗಣೇಶನು ಚಂದ್ರನಿಗೆ ಕೊಟ್ಟ ಶಾಪ. ಒಂದು ದಿನ ದೇವತೆಗಳು ಎಲ್ಲರೂ ಸೇರಿ ಗಣೇಶನ ಜನ್ಮೋತ್ಸವವನ್ನು ಆಚರಿಸುತ್ತಿದ್ದರು. ಆ ದಿನ ಗಣೇಶನಿಗೆ ಮೋದಕಗಳು ಮತ್ತು ಹಲವಾರು ಸಿಹಿ ತಿನಿಸುಗಳು ತುಂಬಾ ಸಿಕ್ಕವು. ಅವನು ತುಂಬಾ ಸಂತೋಷದಿಂದ ತಿಂದು ಮನೆಗೆ ಹೊರಟನು. ಅವನು ತನ್ನ ವಾಹನ ಪುಟ್ಟ ಮೂಷಿಕನ ಮೇಲೆ ಕೂತು ಹೊರಟಿದ್ದ. ಮಧ್ಯರಸ್ತೆಯಲ್ಲಿ ಆಕಸ್ಮಿಕವಾಗಿ ಒಂದು ಹಾವು ದಾರಿಯಲ್ಲಿ ಬಂದುಬಿಟ್ಟಿತು. ಅದನ್ನು ಕಂಡು ಪುಟ್ಟ ಮೂಷಿಕನು ಭಯಪಟ್ಟು ನೆಲಕ್ಕೆ ಜಾರಿಬಿಟ್ಟಿತು. ಮೂಷಿಕ ಜಾರಿದ ಪರಿಣಾಮ ಗಣೇಶನು ಕೆಳಗೆ ಬಿದ್ದು ಬಿಟ್ಟನು. ಅವನ ದೊಡ್ಡ ಹೊಟ್ಟೆ ಭೂಮಿಗೆ ಅಪ್ಪಳಿಸಿತು. ಹೊಟ್ಟೆಯೊಳಗಿದ್ದ ಎಲ್ಲಾ ಮೋದಕಗಳು ಹೊರಗೆ ಚೆಲ್ಲಿ ಬಿದ್ದವು. ಗಣೇಶನು ಹಾವನ್ನು ನೋಡಿ ಹೇಳಿದನು, ಓ ಹಾವೇ, ನನ್ನ ಹೊಟ್ಟೆ ಬಿದ್ದು ಹೋಗದಂತೆ ನೀನೇ ಬಂದು ಸಹಾಯ ಮಾಡು. ಇನ್ನು ಮುಂದೆ ನೀನು ನನ್ನ ಹೊಟ್ಟೆಯನ್ನು ಸುತ್ತಿಕೊಂಡು ಕಾಪಾಡಬೇಕು. ಹಾವು ಕೂಡ ಗಣೇಶನ ಆಜ್ಞೆಗೆ ತಲೆಬಾಗಿತು. ಅದೇ ದಿನದಿಂದ ಹಾವು ಗಣೇಶನ ಹೊಟ್ಟೆಗೆ ಸುತ್ತಿಕೊಂಡಿತು. ಅದೇ ಸಮಯದಲ್ಲಿ ಆಕಾಶದಲ್ಲಿದ್ದ ಚಂದ್ರನು ಇದನ್ನು ನೋಡಿ ಜೋರಾಗಿ ನಕ್ಕನು. ಚಂದ್ರನು ವ್ಯಂಗ್ಯವಾಗಿ ಹೇಳಿದನು, ನೋಡು, ಆನೆ ತಲೆಯ ದೇವರು ಹೇಗೆ ಬಿದ್ದ. ಈ ಮಾತುಗಳಿಂದ ಗಣೇಶನಿಗೆ ತುಂಬಾ ಕೋಪ ಬಂತು. ಅವನು ಚಂದ್ರನಿಗೆ ಶಾಪ ಕೊಟ್ಟನು. ಚಂದ್ರ, ನಿನ್ನ ಅಹಂಕಾರಕ್ಕೆ ಶಿಕ್ಷೆ. ಇಂದು ನೀನು ಮಾಡಿದ ತಪ್ಪಿನಿಂದ ಯಾರು ನಿನ್ನನ್ನು ನೋಡುತ್ತಾರೋ ಅವರಿಗೆ ಅಪವಾದ ಬರಲಿ, ನಿನ್ನ ಶೋಭೆ ಹಾಳಾಗಲಿ. ಚಂದ್ರನು ತಕ್ಷಣ ತನ್ನ ತಪ್ಪನ್ನು ಅರಿತು ಗಣೇಶನಿಗೆ ಕ್ಷಮೆ ಕೇಳಿದನು. ಗಣೇಶನು ಕೊನೆಗೆ ದಯೆಯಿಂದ ಹೇಳಿದನು, ಸರಿ, ನನ್ನ ಶಾಪ ಸಂಪೂರ್ಣವಾಗಿಯೇ ಇರಲ್ಲ. GaneshChaturthi ಯಂದು ನಿನ್ನನ್ನು ನೋಡಿದರೆ ಮಾತ್ರ ಜನರಿಗೆ ಅಪವಾದವಾಗುತ್ತದೆ. ಉಳಿದ ದಿನಗಳಲ್ಲಿ ನಿನ್ನ ಬೆಳಕು ಎಲ್ಲರಿಗೂ ಶುಭ ಕೊಡುತ್ತದೆ.